ವಿಜಯೇಂದ್ರರವರು ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾದ ನಂತರ ರಾಜ್ಯದ ಪ್ರಮುಖ ನಾಯಕರುಗಳ ಜೊತೆಗೆ ಒಂದು ವಿಶೇಷವಾದ ಸಭೆಯನ್ನು ಇವತ್ತು ಕರೆದಿದ್ರು. ನಮ್ಮ ನಾಯಕರುಗಳಾದ ಮಾನ್ಯ ಯಡಿಯೂರಪ್ಪನವರು, ಬಸವರಾಜ ಬೊಮ್ಮಾಯಿಯವರು, ಸದಾನಂದ ಗೌಡರು, ಗೋವಿಂದ ಕಾರಜೋಳ ಅವರು, ಎಲ್ಲ ಪ್ರಮುಖರು ಕೂಡ ಇದರಲ್ಲಿ ಭಾಗವಹಿಸಿದ್ರು. ಸುಮಾರು ಒಂದು 25 ಜನಕ್ಕೆ ಆಯ್ಕೆ ಮಾಡಿ ಕರೆದಂತ ಒಂದು ಸಭೆ ಇದು. ಬರುವಂತ ಲೋಕಸಭೆ ಚುನಾವಣೆ ಏನು 28 ಸೀಟ್ ಇದೆ, ಇವತ್ತು ಎಲ್ಲಾ ನಾಯಕರು ಮಾತಾಡಿದ್ದು ನಮ್ಮದು ಒಂದೇ ಗುರಿ, 28 ಕ್ಷೇತ್ರವನ್ನ ಈ ಸರಿ ಗೆದ್ದೇ ಗೆಲ್ಲಬೇಕು, ಈ ತೀರ್ಮಾನವನ್ನು ಒಂದು ತಗೊಂಡಿದ್ದೇವೆ. ಜೊತೆಗೆ ವಿಧಾನ ಪರಿಷತ್ತಿನ ಚುನಾವಣೆ ಬರ್ತಾ ಇದೆ, ಅದನ್ನು ಕೂಡ ಭಾರತೀಯ ಜನತಾ ಪಾರ್ಟಿ ಜೆಡಿಎಸ್ ಎರಡೂ ಸೇರಿ ಲೋಕಸಭೆ ಮತ್ತು ವಿಧಾನಸಭೆ ಎರಡೂ ಚುನಾವಣೆಯನ್ನು ಗೆಲ್ಲಬೇಕು. ಮೂರನೇದು, ಇಡೀ ನಮ್ಮ ಸಂಘಟನೆ ಮಾನ್ಯ ವಿಜೇಂದ್ರ ಅವರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರದ ವೈಫಲ್ಯಗಳ ವಿರುದ್ಧ ಹೋರಾಟಗಳು ಮಾಡಬೇಕು ಅನ್ನೋ ಅಂಶವನ್ನು ಕೂಡ ಇವತ್ತು ನಾವು ತಗೊಂಡಿದ್ದೇವೆ. ವಿಜಯೇಂದ್ರರವರು ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾದ ನಂತರ ರಾಜ್ಯದ ಪ್ರಮುಖ ನಾಯಕರುಗಳ ಜೊತೆಗೆ ಒಂದು ವಿಶೇಷವಾದ ಸಭೆಯನ್ನು ಇವತ್ತು ಕರೆದಿದ್ರು. ನಮ್ಮ ನಾಯಕರುಗಳಾದ ಮಾನ್ಯ ಯಡಿಯೂರಪ್ಪನವರು, ಬಸವರಾಜ ಬೊಮ್ಮಾಯಿಯವರು, ಸದಾನಂದ ಗೌಡರು, ಗೋವಿಂದ ಕಾರಜೋಳ ಅವರು, ಎಲ್ಲ ಪ್ರಮುಖರು ಕೂಡ ಇದರಲ್ಲಿ ಭಾಗವಹಿಸಿದ್ರು. ಸುಮಾರು ಒಂದು 25 ಜನಕ್ಕೆ ಆಯ್ಕೆ ಮಾಡಿ ಕರೆದಂತ ಒಂದು ಸಭೆ ಇದು. ಬರುವಂತ ಲೋಕಸಭೆ ಚುನಾವಣೆ ಏನು 28 ಸೀಟ್ ಇದೆ, ಇವತ್ತು ಎಲ್ಲಾ ನಾಯಕರು ಮಾತಾಡಿದ್ದು ನಮ್ಮದು ಒಂದೇ ಗುರಿ, 28 ಕ್ಷೇತ್ರವನ್ನ ಈ ಸರಿ ಗೆದ್ದೇ ಗೆಲ್ಲಬೇಕು, ಈ ತೀರ್ಮಾನವನ್ನು ಒಂದು ತಗೊಂಡಿದ್ದೇವೆ. ಜೊತೆಗೆ ವಿಧಾನ ಪರಿಷತ್ತಿನ ಚುನಾವಣೆ ಬರ್ತಾ ಇದೆ, ಅದನ್ನು ಕೂಡ ಭಾರತೀಯ ಜನತಾ ಪಾರ್ಟಿ ಜೆಡಿಎಸ್ ಎರಡೂ ಸೇರಿ ಲೋಕಸಭೆ ಮತ್ತು ವಿಧಾನಸಭೆ ಎರಡೂ ಚುನಾವಣೆಯನ್ನು ಗೆಲ್ಲಬೇಕು. ಮೂರನೇದು, ಇಡೀ ನಮ್ಮ ಸಂಘಟನೆ ಮಾನ್ಯ ವಿಜೇಂದ್ರ ಅವರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರದ ವೈಫಲ್ಯಗಳ ವಿರುದ್ಧ ಹೋರಾಟಗಳು ಮಾಡಬೇಕು ಅನ್ನೋ ಅಂಶವನ್ನು ಕೂಡ ಇವತ್ತು ನಾವು ತಗೊಂಡಿದ್ದೇವೆ. ವಿಜಯೇಂದ್ರರವರು ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾದ ನಂತರ ರಾಜ್ಯದ ಪ್ರಮುಖ ನಾಯಕರುಗಳ ಜೊತೆಗೆ ಒಂದು ವಿಶೇಷವಾದ ಸಭೆಯನ್ನು ಇವತ್ತು ಕರೆದಿದ್ರು. ನಮ್ಮ ನಾಯಕರುಗಳಾದ ಮಾನ್ಯ ಯಡಿಯೂರಪ್ಪನವರು, ಬಸವರಾಜ ಬೊಮ್ಮಾಯಿಯವರು, ಸದಾನಂದ ಗೌಡರು, ಗೋವಿಂದ ಕಾರಜೋಳ ಅವರು, ಎಲ್ಲ ಎಲ್ಲ ಪ್ರಮುಖರು ಕೂಡ ಇದರಲ್ಲಿ ಭಾಗವಹಿಸಿದ್ರು. ಸುಮಾರು ಒಂದು 25 ಜನಕ್ಕೆ ಆಯ್ಕೆ ಮಾಡ್ಕರೆದಂತ ಒಂದು ಸಭೆ ಇದು. ಬರುವಂತ ಲೋಕಸಭೆ ಚುನಾವಣೆ ಏನು 28 ಸೀಟ್ ಇದೆ, ಇವತ್ತು ಎಲ್ಲಾ ನಾಯಕರು ಮಾತಾಡಿದ್ದು ನಮ್ಮದು ಒಂದೇ ಗುರಿ, 28 ಕ್ಷೇತ್ರವನ್ನ ಈ ಸರಿ ಗೆದ್ದೇ ಗೆಲ್ಲಬೇಕು. ಈ ತೀರ್ಮಾನವನ್ನು ಒಂದು ತಗೊಂಡಿದ್ದೇವೆ. ಜೊತೆಗೆ ವಿಧಾನ ಪರಿಷತ್ತಿನ ಚುನಾವಣೆ ಬರ್ತಾ ಇದೆ, ಅದನ್ನು ಕೂಡ ಭಾರತೀಯ ಜನತಾ ಪಾರ್ಟಿ ಜೆಡಿಎಸ್ ಎರಡೂ ಸೇರಿ ಲೋಕಸಭೆ ಮತ್ತು ವಿಧಾನಸಭೆ ಎರಡೂ ಚುನಾವಣೆಯನ್ನು ಗೆಲ್ಲಬೇಕು. ಮೂರನೇದು, ಇಡೀ ನಮ್ಮ ಸಂಘಟನೆ ಮಾನ್ಯ ವಿಜೇಂದ್ರ ಅವರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರದ ವೈಫಲ್ಯಗಳ ವಿರುದ್ಧ ಹೋರಾಟಗಳು ಮಾಡಬೇಕು ಅನ್ನೋ ಅಂಶವನ್ನು ಕೂಡ ಇವತ್ತು ನಾವು ತಗೊಂಡಿದ್ದೇವೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.